Hello friends, welcome to my YouTube channel. ನಾನಿವತ್ತು ನಿಮಗೆ 7 ಕಪ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. 7 ಕಪ್ ಅಂದರೆ ಇದು ಒಂದು ಸ್ವೀಟು, ತುಂಬ ಪಾರಂಪರಿಕವಾದ ಸ್ವೀಟ್ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಅಜ್ಜಿ ಕಾಲದಿಂದ ಮಾಡ್ತಾಯಿದ್ದಾರೆ. ಅವರಿಂದ ಈ ರೆಸಿಪಿಯನ್ನು ತಿಳ್ಕೊಂಡು ನಾನಿವತ್ತು ಇಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋವಂಥ Ingredients 7 ಕಪ್ ಇರುತ್ತೆ. ಎಲ್ಲವನ್ನು ಒಂದೇ ಕಪ್ ಅಳತೆಯಲ್ಲಿ ತೊಗೊಳ್ಬೇಕು. ನಾನಿಲ್ಲಿ ಮೊದಲಿಗೆ 1 ಕಪ್ ಹಾಲು ಮತ್ತು 2 ಕಪ್ ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಬೇಕು ಇದನ್ನು, ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬಿಸಿ ಆದಮೇಲೆ ನಾನಿಲ್ಲಿ 1.5 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ತಿರುಗಬೇಕು, ಯಾಕಂದರೆ ಗಂಟಾಗ್ಬಿಡುತ್ತೆ ಮಧ್ಯದಲ್ಲಿ. ಕಂಟಿನ್ಯೂಸ್ ಆಗಿ ಇದನ್ನು ತಿರುಗ್ತಾನೇ ಇರಬೇಕು. ನೀವು ಬೇಕಿದ್ರೆ ಎಲ್ಲವನ್ನು ಒಂದೇ ಸಾರಿ ಹಾಕ್ಕೊಂಡು ತಿರುಗಿದ್ರೂ ನಡೆಯುತ್ತೆ. ಬಟ್ ಇಲ್ಲಿ ನಾನು ಒಂದು ಮಿನಿಟ್ ಗ್ಯಾಪಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾವು 1.5 ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀವಿ. 1 ಕಪ್ ಕಾಯಿ ತುರಿನ ಬೇಕಾದರೂ ಹಾಕ್ಕೊಳ್ಬೋದು, ಬಟ್ ಇಲ್ಲಿ ನಾವು 1.5 ಕಪ್ಪಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ನೆಕ್ಸ್ಟು ನಾವಿಲ್ಲಿ 1 ಕಪ್ಪಷ್ಟು ತುಪ್ಪ, ಮನೆ ತುಪ್ಪನ ಹಾಕ್ಕೊಳ್ಬೇಕು. ಡಾಲ್ಡಾ ಎಲ್ಲ ಯೂಸ್ ಮಾಡಬೇಡಿ. ಇಲ್ಲಿ 1 ಕಪ್ಪು ತುಪ್ಪನ ಹಾಕಿ ಚೆನ್ನಾಗಿ ಇದನ್ನು ತಿರುಗ್ತಾ ಇರಬೇಕು. ಇದನ್ನು ಯಾವುದೇ ಬೇಕರಿಗಳಲ್ಲಿ ಅಥವಾ ಔಟ್ಸೈಡ್ ಎಲ್ಲೂ ಮಾಡೋದಿಲ್ಲ, ಯಾಕಂದರೆ ಇದು ತುಂಬ ಹಳೆ ಕಾಲದ ಸ್ವೀಟ್ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿ ಮನೆಗೆ ಹೋದಾಗ ನಮಗೆ ರಜದಲ್ಲಿ ಇದನ್ನೆಲ್ಲ ಮಾಡಿಕೊಡ್ತಾಯಿದ್ರು. ಬಟ್ ಇವಾಗ ಅದನ್ನು ತಿನ್ನಬೇಕು ಅಂತ ಅನಿಸಿ ನಾನು ಇದನ್ನು ಟ್ರೈ ಮಾಡಿದೆ. ಇದೇನಿಲ್ಲ, ಒಂದು 2 ನಿಮಿಷ ಎಲ್ಲನೂ ಚೆನ್ನಾಗಿ ತಿರುಗಿದ್ಮೇಲೆ ಒಂದು ಪ್ಲೇಟ್ಗೆ ತುಪ್ಪನ ಸವರಿ ನಾವು ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಇಲ್ಲಿಗೆ ಹಾಕ್ಕೊಳ್ಬೇಕು ನಿಧಾನವಾಗಿ. ಡ್ರೈ ಫ್ರೂಟ್ಸ್ನ ಬೇಕಿದ್ರೆ ನೀವು ಹಾಕ್ಕೊಳ್ಬೋದು, ಹಾಕ್ಕೊಳ್ದೇನೂ ಇದ್ರೂ ಅದೇ ಟೇಸ್ಟ್ ಚೆನ್ನಾಗಿರುತ್ತೆ. ಕಾಯಿ ಎಲ್ಲ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೆ ಇಲ್ಲಿ ನೋಡಿ, ಅದು ಬಿಸಿ ಇರುವಾಗಲೇ ನಾವು ಚೆನ್ನಾಗಿ ತಟ್ಟೆಗೆ ಹಾಕ್ಕೊಂಡು ಈ ರೀತಿ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು. ಆರಿದ ಮೇಲೆ ಅದನ್ನು ಕಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಮುಂಚೆನೇ ಕಟ್ ಮಾಡಿ ಅದು ತಣ್ಣಗಾದ ಮೇಲೆ ಅದನ್ನು ಪೀಸ್ ಪೀಸ್ ಮಾಡಿಕೊಂಡು ತಿನ್ಬೋದು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಅಂದರೆ ತುಂಬ ಸಿಂಪಲ್ಲು. ನಿಮಗೆ ಒಂದು 5 ಮಿನಿಟ್ಸ್ ಕೂಡ ಬೇಕಾಗಿಲ್ಲ ಇದನ್ನು ಮಾಡೋದಕ್ಕೆ. ನೀವು ಮನೆಯಲ್ಲಿ ಮಾಡಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಾಗಲಿ ದೊಡ್ಡವರಿಗಾಗಲಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದಕ್ಕೆ ಬೇರೆ ಯಾವುದೇ ಮೈದಾ ಆಗಲಿ ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ ನಿಮಗೆ. ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ತುಂಬ ಖುಷಿಪಟ್ಟು ಎಲ್ಲರೂ ತಿಂತಾರೆ. ಸೊ ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.